ನಮಸ್ತೆ ಕನ್ನಡಿಗರೇ, ಎಲ್ಲರೂ ಹೇಗಿದ್ದೀರಾ? ಜೀವನದಲ್ಲಿ ಕಷ್ಟಗಳನ್ನು ಕಂಡವನಿಗಷ್ಟೇ ಬದುಕಿನಲ್ಲಿ ಮತ್ತೊಬ್ಬರ ಕಷ್ಟಗಳು ಅರ್ಥವಾಗುವುದು. ಕಷ್ಟಗಳನ್ನು ನೋಡದಂತಹ ಮನುಷ್ಯ ಇನ್ನೊಬ್ಬರ ಕಣ್ಣೀರಿಗೂ ಬೆಲೆ ಕೊಡದೆ ಕೀಳಾಗಿ ಕಾಣುವನು. ಬದುಕಿನುದ್ದಕ್ಕೂ ಮನುಷ್ಯ ಯಾವುದಾದರೂ ಒಂದು ಜವಾಬ್ದಾರಿಗಳೇ ಅಂಟಿಕೊಂಡು ಬದುಕುತ್ತಿರುತ್ತಾನೆ. ಆದರೆ ನಮ್ಮ ಸ್ವಾರ್ಥಕ್ಕೋಸ್ಕರ ಇನ್ನೊಬ್ಬರ ಜೀವನದಲ್ಲಿ ನಾವು ಯಾವತ್ತಿಗೂ ಕೆಟ್ಟದನ್ನು ಬಯಸಬಾರದು. ಹಾಗಿದ್ದಾಗ ಮಾತ್ರ ಜೀವನದಲ್ಲಿ ಸ್ವಲ್ಪವಾದರೂ ನೆಮ್ಮದಿಯನ್ನು ಕಾಣಬಹುದು. ನಿಮಗೆ ಒಂದು ಚಿಕ್ಕ ಕಥೆಯ ಮುಖಾಂತರ ಕರ್ಮದ ಬಗ್ಗೆ ತಿಳಿಸುವೆ. ಒಂದೂರಿನಲ್ಲಿ ಒಬ್ಬ ಮೀನುಗಾರನಿದ್ದ. ಅವನು ಎಂದಿನಂತೆ ಆ ದಿನ ಮೀನನ್ನು ಹಿಡಿಯಲು ಕೆರೆಯ ದಂಡೆಯ ಬಳಿ ತೆರಳುತ್ತಾನೆ. ಎಷ್ಟೇ ಸಮಯ ಕಳೆದರೂ ಅವನಿಗೆ ಮೀನುಗಳು ಸಿಗಲಿಲ್ಲ. ಯೋಚನೆಯಲ್ಲೇ ಕುಳಿತಿದ್ದ ಅವನಿಗೆ ಇದ್ದಕ್ಕಿದ್ದಂತೆ ಮೀನೊಂದು ಸಿಕ್ಕಿಹಾಕಿಕೊಳ್ಳುತ್ತದೆ. ತುಂಬಾ ಸಂತೋಷದಲ್ಲಿ ಗಾಣವನ್ನು ಎಳೆದ ಅವನಿಗೆ ಒಳ್ಳೆಯ ಮೀನೇ ಸಿಕ್ಕಿರುತ್ತದೆ. ಅವನ ಖುಷಿ ವಿವರಿಸಲಾಗದು. ಅಷ್ಟೊತ್ತಿಗೆ ಅಲ್ಲಿ ಒಬ್ಬ ವ್ಯಕ್ತಿ ಬರುತ್ತಾನೆ. ಅವನ ಬಳಿ ಬಂದು ಆ ಮೀನನ್ನು ನನಗೆ ಕೊಡು, ಇಲ್ಲದಿದ್ದರೆ ನಿನ್ನನ್ನು ನಾನು ಒಡೆದು ಕಿತ್ತುಕೊಳ್ಳುತ್ತೇನೆ ಎಂದು ಹೆದರಿಸುತ್ತಾನೆ. ಅವನ ಬಳಿ ಇದ್ದಂತಹ ಮೀನನ್ನು ಕಿತ್ತುಕೊಳ್ಳಲು ಮುಂದಾಗುತ್ತಾನೆ. ಅವನಿಗೋ ಈ ವ್ಯಕ್ತಿ ಬಡಕಲು ಮೀನುಗಾರ, ನನ್ನನ್ನು ಎದುರಿಸಲು ಧೈರ್ಯವಿಲ್ಲವೆಂದು ಗೊತ್ತಿದ್ದು ಅವನ ಬಳಿ ಕಿತ್ತುಕೊಳ್ಳಲು ಮುಂದಾಗುತ್ತಾನೆ. ಒಡೆದು ಕಿತ್ತುಕೊಳ್ಳುವ ಭರದಲ್ಲಿ ಅವನ ಕೈಗೆ ಗಾಯವಾಗುತ್ತದೆ. ಅದನ್ನು ಗಮನಿಸದೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಆ ಬಡ ಮೀನುಗಾರ ಒದೆ ತಿಂದು ಮನೆಗೆ ಬರಿಗೈನಲ್ಲಿ ತೆರಳುತ್ತಾನೆ. ಹೀಗೆ ದಿನ ಕಳೆದಂತೆ ಮೀನನ್ನು ಕಿತ್ತುಕೊಂಡ ಆ ವ್ಯಕ್ತಿ ಕೈಗೆ ತಗುಲಿದ ಗಾಯವು ವಾಸಿಯಾಗದೆ ಆಸ್ಪತ್ರೆಗೆ ತೆರಳುತ್ತಾನೆ. ವೈದ್ಯರು ನೋಡಿ ಗಾಯ ಒಣಗುವುದು, ಏನೂ ಆಗುವುದಿಲ್ಲವೆಂದು ಪಟ್ಟಿ ಕಟ್ಟಿ ನಾಲ್ಕು ದಿನ ಬಿಟ್ಟು ಬಾ ಎಂದು ಹೇಳಿ ಕಳಿಸುತ್ತಾರೆ. ಆ ವ್ಯಕ್ತಿ ನಾಲ್ಕು ದಿನ ಬಿಟ್ಟು ಮತ್ತೆ ಆಸ್ಪತ್ರೆಗೆ ಬರುತ್ತಾನೆ. ಪಟ್ಟಿಯನ್ನು ತೆಗೆದು ನೋಡಿದ ವೈದ್ಯರು ಗಾಯವು ಒಣಗದೆ ಅಂಗೈ ಪೂರ್ತಿ ವ್ಯಾಪಿಸಿದೆ ಎಂದು ತಿಳಿಸುತ್ತಾರೆ. ಹೀಗೆ ಬಿಟ್ಟರೆ ಜಾಸ್ತಿ ಆಗುವುದು, ಅಂಗೈ ಸ್ವಲ್ಪ ಕತ್ತರಿಸದಿದ್ದರೆ ಪೂರ್ತಿ ಕೈ ಕತ್ತರಿಸಬೇಕಾಗುತ್ತದೆ ಎಂದು ಹೇಳಿ ಆ ವ್ಯಕ್ತಿಗೆ ಹೆದರಿಸುತ್ತಾನೆ. ಆ ವ್ಯಕ್ತಿ ಹೆದರಿ ಹೋಗಲಿ, ಅಂಗೈಯಾದರೂ ಕತ್ತರಿಸಿ, ಪೂರ್ತಿ ಕೈ ಉಳಿಯುವುದಲ್ಲ ಎಂದು ಡಾಕ್ಟರ್ ಬಳಿ ಬೇಡಿಕೊಳ್ಳುತ್ತಾನೆ. ಅಂಗೈ ಕತ್ತರಿಸಿದ ಡಾಕ್ಟರ್ ಹತ್ತು ದಿನ ಬಿಟ್ಟು ಬಾ, ಒಣಗುವುದು ಎಂದು ಹೇಳಿ ಕಳಿಸುತ್ತಾನೆ. ಹತ್ತು ದಿನ ಬಿಟ್ಟು ಮತ್ತೆ ಹೊರಟ ಆ ವ್ಯಕ್ತಿ. ವೈದ್ಯರು ಅವನನ್ನು ನೋಡಿ ಪಟ್ಟಿಯನ್ನು ಬಿಚ್ಚಿ ನೋಡುತ್ತಾರೆ. ಗಾಯವು ತುಂಬಾ ಜಾಸ್ತಿಯಾಗಿರುತ್ತದೆ. ಪೂರ್ತಿ ಕೈ ಕತ್ತರಿಸಬೇಕೆಂದು ತಿಳಿಸುತ್ತಾನೆ. ಅಲ್ಲಿ ಅವನು ಹೆದರಿದಾಗ ಅಳುತ್ತಾ ನನಗ್ಯಾಕೆ ಹೀಗಾಯಿತು ಎಂದು ದೇವರ ಬಳಿ ಪ್ರಾರ್ಥಿಸುತ್ತಾನೆ. ಆ ಸಮಯದಲ್ಲಿ ಆ ವ್ಯಕ್ತಿಗೆ ನೆನಪಾಗಿದ್ದೇ ಆ ಬಡ ಮೀನುಗಾರ.
ಆ ಬಡ ಮೀನುಗಾರನ ಬಳಿ ನಾನು ಆ ಮೀನನ್ನು ಹೊಡೆದು ಕಿತ್ತುಕೊಂಡೆ. ಕಷ್ಟಪಟ್ಟು ಮೀನನ್ನು ಹಿಡಿದವನು ಅವನು, ಅವನ ಬಳಿ ಕಿತ್ತು ತಿಂದವನು ನಾನು ಎಂದು ಅಳುತ್ತಾ ಅವನಿರುವ ಆ ಸ್ಥಳಕ್ಕೆ ಮತ್ತೆ ಹೋಗುತ್ತಾನೆ. ಆ ವ್ಯಕ್ತಿ ಅಲ್ಲಿ ಎಲ್ಲಿ ಹುಡುಕಿದರೂ ಸಿಗುವುದಿಲ್ಲ. ಆ ಬಡ ಮೀನುಗಾರ ಕಾಣಿಸುವುದೂ ಇಲ್ಲ. ಅಲ್ಲಿಯೇ ಅಲೆಯುತ್ತಾ ಹುಡುಕುತ್ತಿರುತ್ತಾನೆ. ಆ ವ್ಯಕ್ತಿಗೆ ಆ ಮೀನುಗಾರ ಮತ್ತೆ ಕಾಣಿಸುತ್ತಾನೆ. ಅವನ ಬಳಿ ತೆರಳಿದ ಆ ವ್ಯಕ್ತಿ ಅವನ ಕಾಲಿಗೆ ಬಿದ್ದು, ನನಗೆ ಈ ಪರಿಸ್ಥಿತಿ ಬಂದಿದೆ, ಕೈ ಕತ್ತರಿಸಲು ವೈದ್ಯರು ತಿಳಿಸಿದ್ದಾರೆ, ನೀನು ನನಗೆ ಏನು ಶಾಪ ಕೊಟ್ಟೆ ಅಥವಾ ಏನಾದರೂ ಮಾಟ ಮಂತ್ರ ಮಾಡಿದೆಯಾ ಎಂದು ಕೇಳುತ್ತಾನೆ. ಆ ವ್ಯಕ್ತಿ ಅದಕ್ಕೆ ಮುಗುಳ್ನಗುತ್ತಾ ತಿಳಿಸುತ್ತಾನೆ, ಆ ಮೀನುಗಾರ ನಾನು ನಿನಗೆ ಏನು ಮಾಡಲಿಲ್ಲ. ನೀನು ನನಗೆ ಹೊಡೆದು ಮೀನನ್ನು ಕಿತ್ತುಕೊಂಡಾಗ ಆಕಾಶಕ್ಕೆ ಮುಖ ಮಾಡಿ ನಾನು ಪ್ರಾರ್ಥಿಸಿದ್ದು ಇಷ್ಟೇ, ಹೇ ಭಗವಂತ, ಈ ಬಲ ಇಲ್ಲದವನಿಗೆ ಬಲವಂತನು ಹೊಡೆದಿದ್ದಾನೆ, ನಿನ್ನ ಬಲವನ್ನು ಆ ಬಲವಂತನಿಗೆ ತೋರಿಸು ಎಂದು ಹೇಳಿದೆ ಅಷ್ಟೇ ಎಂದು ಮುಗುಳ್ನಗುತ್ತಾನೆ. ಈ ಕಥೆಯಿಂದ ತಿಳಿಯುವುದು ಏನೆಂದರೆ, ಕರ್ಮವು ಯಾರನ್ನೇ ಆಗಲಿ ಯಾವುದಕ್ಕೆ ಆಗಲಿ ಬಿಡುವುದಿಲ್ಲ. ಕರ್ಮದ ಮುಂದೆ ಶರಣಾಗಲೇಬೇಕು ಎಂದು ಈ ಕಥೆಯಿಂದ ನಿಮಗೆ ತಿಳಿದ ಸಂದೇಶವನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಕಥೆಯ ಜೊತೆ ಮತ್ತೆ ಬರುವೆ. ಧನ್ಯವಾದಗಳು ಕನ್ನಡಿಗರೇ.